ನಮಸ್ಕಾರ ಎಲ್ರಿಗೂ, ನಾನು ವಿಮಾ, Abe kannada vlogsಗೆ ಎಲ್ಲರೂ ಬನ್ನಿ. ಇದು ಇವತ್ತಿನ ಭೀಮನ ಅಮಾವಾಸ್ಯೆ ದಿನದ ಬ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬೇಗನೆ ಎದ್ದು ಮನೇನ ಸ್ವಚ್ಛ ಮಾಡಿ ನಾನು ಕೂಡ ಸ್ನಾನನ ಮುಗಿಸಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ಪೂಜೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ದೀಪಕ್ಕೆ ಬೇಕಾಗಿರ್ತಕ್ಕಂಥ ಬತ್ತಿ ಮತ್ತು ಗೆಜ್ಜೆ ವಸ್ತ್ರನ ನಾನು ಈ ರೀತಿ ಇವಾಗಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಪೂಜೆನ ಬೇಗ ಬೇಗ ಮಾಡಿ ಮುಗಿಸ್ಬೋದು ಅಂತ. ಇದ್ರ ಜೊತೆಗೆ ನಾನು ಕಂಕಣ ಕೂಡ ಮಾಡಿ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಪ್ಲೇಟ್ಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನನಗಾಗೋ ಅನುಕೂಲ, ಎಲ್ಲ ಕೈಗೆ ಬೇಗ ಬೇಗ ಸಿಕ್ಕಿದ್ರೆ ಪೂಜೆ ಕೂಡ ಬೇಗ ಬೇಗ ಆಗತ್ತೆ ಅಂದ್ಕೊಂಡು. ಹಾಗೇನೆ ಪೂಜೆಗೆ ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಹಸಿದಾರ ಕೂಡ ರೆಡಿ ಮಾಡಿ ಅದರೊಟ್ಟಿಗೆನೆ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಪ್ಲೇಟಿಗೆ ಗಂಧ ಅರಿಶಿನ ಕುಂಕುಮ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಯಾಕೆ ಅಂತಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕಳಶ ಕೂಡ ಕೂರಿಸೋಕ್ಕಿತ್ತು. ಹಾಗಾಗಿ ಜೊತೆಗೆ ಕಂಬದ ದೀಪಗಳಿಗೂ ಕೂಡ ಗಂಧ ಅರಿಶಿನ ಕುಂಕುಮನ ಹಾಕಿ ಕಂಕಣ ಕೂಡ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡೆ. ಯಾಕೆ ಅಂತಂದರೆ ಈ ರೀತಿ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ನಾನು ಕಟ್ತೀನಿ ಅಂತ ಅಂದರೆ ಅದನ್ನು ಕದಲಿಸಿದಂಗೆ ಆಗುತ್ತೆ. ನಾಳೆ ಬೆಳಗ್ಗೆವರೆಗೂ ಇದನ್ನು ವಿಸರ್ಜನೆ ಮಾಡೋ ಹಾಗಿಲ್ಲ. ಹಾಗಾಗಿ ಅದನ್ನು ಮೊದಲೇ ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಗಣೇಶನಿಗೆ ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಇಲ್ಲದೆ ಇರೋದ್ರಿಂದ ನಾನು ಅಡಿಕೆ ಬೆಟ್ಟನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಇವತ್ತು ಕಳಶ ಬೇರೆ ಕೂರಿಸ್ಬೇಕಿತ್ತಲ್ವ, ಹಾಗಾಗಿ ಒಂದು ಮಣೆ ಮೇಲೆ ರಂಗೋಲಿನ ಹಾಕಿ ರಂಗೋಲಿ ಮೇಲೆ ಪ್ಲೇಟನ್ನು ಇಟ್ಟು ಆ ಪ್ಲೇಟ್ ಒಳಗಡೆ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಅರಿಶಿನ ಕುಂಕುಮನ ಇಟ್ಟು ಅದ್ರ ಮೇಲೆ ಕಳಶನ ಕೂರಿಸ್ತಾ ಇದ್ದೀನಿ. ಈ ಕಳಶದಲ್ಲಿ ನಾನು ಒಂದು ಕಾಯಿನೂ ಅರಿಶಿನ ಕುಂಕುಮ ಮತ್ತು ಒಂದು ಕೆಂಪು ಹೂವನ್ನ ಹಾಕಿ ಎಲೆಗಳನ್ನ ಇಟ್ಟು ಅದ್ರ ಮೇಲೆ ತೆಂಗಿನಕಾಯಿ ಇಡ್ತಾ ಇದ್ದೀನಿ. ಇಲ್ಲಿಗೆ ಕಳಶ ಕೂಡ ಕೂರಿಸಿದ್ದಾಯಿತು. ಇನ್ನೇನಿದ್ರೂ ಹೂವು ಮತ್ತು ಗೆಜ್ಜೆ ವಸ್ತ್ರಗಳನ್ನ ಹಾಕಿ ಅಲಂಕಾರ ಮಾಡೋದು ಮಾತ್ರ ಇತ್ತು.
ಹೂವು ಮತ್ತು ಗೆಜ್ಜೆ ವಸ್ತ್ರನ ಹಾಕಿ ಅಲಂಕಾರ ಮಾಡಿದ್ದಾಯಿತು. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ.
ಅಂದರೆ ಪಾರ್ವತಿ ಪರಮೇಶ್ವರರ ಸ್ವರೂಪವಾಗಿ ಈ ಕಂಬದ ದೀಪವನ್ನು ಇಟ್ಟು ಪೂಜೆ ಮಾಡ್ತೀವಿ.
ಜೊತೆಗೆ ಪಾರ್ವತಿ ಪರಮೇಶ್ವರ ಅವರ ಫೋಟೋ ಕೂಡ ಇಡಬೇಕಿತ್ತು. ಆ ಫೋಟೋ ಇಲ್ಲಿ ಇರಲಿಲ್ಲ, ಹಾಗಾಗಿ ಜೋಡಿ
ಜೋಡಿ ಕಂಬದ ದೀಪಗಳನ್ನ ಇಟ್ಟು ಪೂಜೆ ಮಾಡಿದ್ದಾಯಿತು.
ಹಾಗೆಯೇ ನಾನಿಲ್ಲಿ ದೇವರಿಗೆ ಆರತಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಆರತಿನೂ ಕೂಡ ಬೆಳಗಿದ್ದಾಯಿತು. ಎದ್ದಿದ್ದು ತುಂಬ ಬೇಗನೆ ಆದ್ರೂ ಒಳಗಡೆ ಪೂಜೆನ ಮುಗಿಸಿ ಹೊರಗಡೆ ಹೊಸ್ಲು ಪೂಜೆ ಮಾಡೋ ಹೊತ್ತಿಗೆ ಸ್ವಲ್ಪ ಬೆಳಕಾಗಿಯೇ ಹೋಗಿತ್ತು. ಪರವಾಗಿಲ್ಲ, ಅದರಲ್ಲೂ ಹೊಸ್ಲು ಪೂಜೆನ ಮಾಡಿದೆ. ಅರಿಶಿನ ಬಳಿದು ಕುಂಕುಮನ ಇಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿರೋ ರಂಗೋಲಿನ ಹೊಸ್ಲು ಮೇಲೂ ಬರೆದೆ. ಅದಾದಮೇಲೆ ಹೊಸ್ಲು ಆಚೆ ಈಚೆನೂ ಸಣ್ಣ ಸಣ್ಣದಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆಯೇ ಅಂಗಳದಲ್ಲೂ ಕೂಡ ಒಂದು ಚಿಕ್ಕದಾಗಿರ್ತಕ್ಕಂಥ ರಂಗೋಲಿನ ಹಾಕಿ ಹೊಸ್ಲು ಮುಂದೆ ದೀಪನ ಹಚ್ಚಿ ಹೊಸ್ಲು ಪೂಜೆ ಕೂಡ ಮುಗಿಸ್ದೆ. ಇಲ್ಲಿಗೆ ಹೊಸ್ತಿಲು ಪೂಜೆ ಕೂಡ ಮುಗೀತು, ಹಾಗೆಯೇ ದೇವ್ರ ಪೂಜೆ ಕೂಡ ಮುಗೀತು. ಇನ್ನೆರಡು ಪ್ರಮುಖವಾಗಿರೋ ಕೆಲಸಗಳಿತ್ತು. ದೇವರಿಗೆ ನೈವೇದ್ಯ ಮಾಡೋದು, ಹಾಗೆಯೇ ಈ ಒಡವೆಗಳನ್ನ ಸ್ವಲ್ಪ ತೊಳೆದು ದೇವ್ರ ಮುಂದೆ ಪೂಜೆ ಮಾಡೋದು. ಇದನ್ನು ಈ ರೀತಿ ಯಾಕೆ ತೊಳಿತಾ ಇದ್ದೀನಿ ಅಂದರೆ, ಇದು ಇಷ್ಟು ದಿನ ಬ್ಯಾಂಕಲ್ಲಿ ಅಡ ಇಟ್ಟಿದ್ದು, ಅದನ್ನು ಬಿಡಿಸ್ಕೊಂಡು ಬಂದ್ವಿ ಅಲ್ವಾ, ಅದನ್ನು ಹಾಗೇ ಮೈ ಮೇಲೆ ಹಾಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀವಿ. ಯಾವುದೇ ಒಡವೆನೇ ಆಗಲಿ, ಅಂಗಡಿಯಿಂದನೇ ತರಲಿ ಇಲ್ಲ ಬ್ಯಾಂಕಿಂದನೇ ಬಿಡಿಸ್ಕೊಂಡು ಬರಲಿ, ಹೊಸದೇ ಆಗಿರಲಿ ಹಳೇದೇ ಆಗಿರಲಿ, ಅದನ್ನು ಹಾಗೆ ಮೈ ಮೇಲೆ ಹಾಕ್ಕೊಂಡ್ರೆ ಅದು ನಮ್ಮನ್ನು ಬಿಟ್ಟು ಹೋಗೋ ಸಾಧ್ಯತೆ ತುಂಬ ಇರುತ್ತೆ ಅಂತ ಹೇಳ್ತಾರೆ. ಅದನ್ನು ತಂದಿದ ತಕ್ಷಣ ಈ ರೀತಿ ತೊಳೆದುಬಿಟ್ಟು ಹಾಲಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಟು, ಹಾಗೆಯೇ ಅರಿಶಿನ ಮತ್ತು ನೀರನ್ನು ಮಿಕ್ಸ್ ಮಾಡಿ ಅದರಿಂದ ತೊಳೆದು ಅದನ್ನು ದೇವ್ರ ಮುಂದೆ ಇಟ್ಟು ಒಂದು ದಿನ ಪೂರ್ತಿಯಾಗಾದರೂ ಇಡಿ, ಇಲ್ಲ ಬೆಳಗ್ಗೆಯಿಂದ ಸಂಜೆವರೆಗಾದರೂ ಇಡಿ. ಇಟ್ಟು ಅದನ್ನು ನೆಕ್ಸ್ಟು ನಾವು ಎತ್ತಿಟ್ಕೊಂಡು ಬಳಸೋದ್ರಿಂದ ಈ ಒಡವೆ ನಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ಹೇಳಿ ತುಂಬ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಈ ರೀತಿ ಪೂಜೆ ಮಾಡಿದೆ. ಜೊತೆಗೆ ನೈವೇದ್ಯಕ್ಕೆ ಪಾಯಸ ಮತ್ತು ಪುಳಿಯೋಗರೆನ ಮಾಡಿದ್ದೆ, ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಟೆ. ಇನ್ನು ಎಲ್ಲ ಪೂಜೆ ಮುಗೀತಲ್ವಾ, ಗಂಡನ ಪಾದ ಪೂಜೆ ಒಂದು ಉಳಿದಿತ್ತು. ಹಾಗಾಗಿ ಅವ್ರಿಗೂ ಕೂಡ ಆಫೀಸ್ಗೆ ತುಂಬ ಲೇಟಾಗಿತ್ತು. ಅವಸರ ಅವಸರದಲ್ಲೇ ಅದೊಂದು ಪೂಜೆನ ಮಾಡಿ ಮುಗಿಸ್ದೆ. ನಾನು ಮಾತ್ರ ಪೂಜೆ ಮಾಡಿದ್ದಲ್ಲ, ನನ್ನ ಮಕ್ಕಳು ಕೂಡ ಆಶೀರ್ವಾದ ತಗೊಂಡ್ರು. ಮನೆಯಲ್ಲಿ ಅಪ್ಪ ಅನ್ನೋ ಆಸ್ತಿ ಗೌರವದಿಂದ ಇದ್ದರೆ ಮಕ್ಕಳಿಗೆ ತಂದೆ ಮೇಲೆ ತನ್ನಿಂದ ತಾನಾಗೆ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಮನೆಯಲ್ಲೂ ಕೂಡ ಮಕ್ಕಳಿಗೆ ತಾಯಿಗಿಂತ ಅವ್ರ ತಂದೆ ಮೇಲೆ ತುಂಬ ಅಂದರೆ ತುಂಬಾ ಪ್ರೀತಿ. ಇದರಿಂದ ನನಗೆ ಯಾವುದೇ ರೀತಿ ಬೇಜಾರಿಲ್ಲ. ನೋಡಿದಾಗ ಸ್ವಲ್ಪ ಗಿಲ್ಟ್ ಕಾಡ್ಬೋದು ಅಷ್ಟೇ. ಪೂಜೆ ಆಯಿತು, ನೈವೇದ್ಯ ಕೂಡ ಆಯಿತು, ಬೆಳಗಿನ ಊಟ ಕೂಡ ಆಯಿತು. ಇನ್ನು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಬೇಕಿತ್ತಲ್ವ, ಹಾಗಾಗಿ ನಾನಿವತ್ತು ತೊಂಡೆಕಾಯಿ ಸಾಂಬಾರು ಅನ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಇಲ್ಲಿ ತೊಂಡೆಕಾಯಿ ಸಾಂಬಾರಿಗೆ ನಾನಿಲ್ಲಿ ಬೇಳೆನ ಬೇಯಿಸಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಅನ್ನಕ್ಕೆ ಅಕ್ಕಿನ ನೆನೆಸಿಟ್ಕೊಂಡೆ. ಅದಾಗೋ ಅಷ್ಟರೊಳಗಡೆ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ತರಕಾರಿನ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟೊತ್ತಿಗಾಗಲೇ ಬೇಳೆ ಕೂಡ ಬೆಂದಿತ್ತು. ಇಲ್ಲಿ ತರಕಾರಿ ಕೂಡ ಕಟ್ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆನ ಸಿಡಿಸ್ಬಿಟ್ಟು ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕಿದ್ದೀನಿ. ಮತ್ತು ಕರಿಬೇವನ್ನ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಬಾಡಿಸಿ ಅದಾದಮೇಲೆ ಅದಕ್ಕೆ ತೊಂಡೆಕಾಯಿ ಕಟ್ ಮಾಡಿ ಇಟ್ಟಿರ್ತಕ್ಕಂಥದ್ದನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪನೇ ಅರಿಶಿನ ಹಾಕಿ ಈ ರೀತಿ ಬಾಡಿಸ್ತಾ ಇದ್ದೀನಿ.
ಇದಾದಮೇಲೆ ಇದಕ್ಕೆ ಕಟ್ ಮಾಡಿಟ್ಟಿರ್ತಕ್ಕಂಥ ಟೊಮೊಟೊ ಕೂಡ ಇದ್ರ ಜೊತೆಗೇ ಸೇರಿಸಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಬಾಡಿಸಿದ್ದಾಯಿತು. ಇದಾದಮೇಲೆ ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಬೇಯಿಸಿಟ್ಟಿರ್ತಕ್ಕಂಥ ಬೇಳೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಬೇಕಾಗುವಷ್ಟು ನೀರನ್ನು ನೋಡ್ಕೊಂಡು ಸೇರಿಸ್ಕೊಂಡೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಇದನ್ನು ಬೇಯೋದಕ್ಕೆ ಬಿಟ್ಬಿಟ್ಟೆ. ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು ಜೊತೆ ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಸಾಂಬಾರು ಕುದಿಯೋಷ್ಟೊತ್ತಿಗೆ ಹಿಟ್ಟನ್ನು ಕಲಸಿಟ್ಕೊಂಡು ನೆನೆಯೋದಕ್ಕೆ ಬಿಟ್ಟೆ. ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕಿ ಎಣ್ಣೆ ಕಾದ ಮೇಲೆ ಕಲಸಿಟ್ಟಿರ್ತಕ್ಕಂಥ ಹಿಟ್ಟನ್ನು ಈ ರೀತಿ ಎಣ್ಣೆಗೆ ಬಿಟ್ಟು ಬಜ್ಜಿನ ರೆಡಿ ಮಾಡಿಕೊಂಡೆ.
ಇದು ನಮ್ಮ ಮನೆಯ ಭೀಮನ ಅಮಾವಾಸ್ಯೆ ದಿನದ ಬ್ಲಾಗ್ ಆಗಿರುತ್ತೆ. ಈ ಬ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ಬೆಂಬಲವಾಗಿ ನಿಲ್ಲುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಹೋಗಿ ಬರ್ತೀನಿ.